ನಾನು ಬೇಕೆ ತನ್ನ ಮಕ್ಕೊಂತಿದ್ದೆ. ಏನಯ್ಯವ್ವ, ಎಮ್ಮಿನ ಮಂದು ಮಗ್ಲ ಮಕ್ಕೊಂಡಂಗಾಗೈತಿ. ಯಾ ನಮೂನಿ ಗುರಿಕೆ ಹೊಡಿತಾಳಿಕಿ ಮುದುಕಿ. ನಿದ್ದಿನ ಬರವಲ್ದು. ದಿನ ಹಿಂಗತಿ ಕತಿ ಆತಂದ್ರ ನನ್ನ ಕತಿ ಗೋವಿಂದ ಗೋವಿಂದ. ಯವ್ವ, ಏನು ಮಾಡಲಿ? ಯಾರ ಮುಂದೆ ಹೇಳುವಂಗಿಲ್ಲ, ಬಿಡೋಂಗಿಲ್ಲ. ಹ್ಞೂ ತಡಿ, ನಿದ್ದೆ ಅಂಕ್ರು ಬರೋವಲ್ದು. ಕಡೆಗೆ ಇವ್ರಿಗೆ ಫೋನಾರ ಹಚ್ತೀನಿ, ಇವ್ರಿಗೆ ಹೇಳ್ತೀನಿ ಹಿಂಗೆ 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 ಅಂತೇಳಿ. ಅಲ್ಲ, ಈ ನಮೂನಿ ಗುರುಕಿ ಹೊಡೆದ್ರ ಹ್ಯಾಂಗಾರ ನಿದ್ದೆ ಮಾಡೋದು ನಾನು? ಇವ್ರಿಗೆ ಫೋನಾರ ಹಚ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ. ಇವ್ರ ಮಕ ನೋಡಿದ್ರೆ ಒಂದಿಟ್ಟು ಸಮಾಧಾನ ಆಗುತ್ತೆ. ಇವ್ರಿಗೆ ಹೇಳ್ತೀನಿ, ಯವ್ವ ಹಿಂಗೆ ಆದ್ರ ದಿನ ನಿದ್ದೆನ ಆಗಂಗಿಲ್ಲ ನನಗೆ. ಯಾ ನಮ್ಮ ನಿದ್ದೆ ಮಾಡ್ತಾ. ಅಯ್ಯ, ಈ ಫೋನಿಗೆ ಏನಾತ? ಅವನ್ ಕೂಡ ಮಾತಾಡ್ಬೇಕಾದ್ರೆ ಚಂದ ಇತ್ತ, ಗಪ್ಪ ಆಗೈತಿಲ್ಲ ಇದು. ಏನಾಗೈತಿ ಇದಕ್ಕ? ಅಯ್ಯೋ ಶಿವನ, ಏನಾತೇವ ಇದು ನನ್ನ ಫೋನಿಗೆ? ನಾ ಕೆಳಗೂ ಹೋಗುದಿಲ್ಲ, ಏಕದಮ್ ಕ ಗಪ್ಪಾಗೈತಿಲ್ಲ. ಸುಚ್ಚನಾರ ಮಾಡ್ತೀನಿ ತಡಿ. ಅಯ್ಯೋ, ಏನು ಬರೋಣವಲ್ಲ. ಅಯ್ಯೋ ಶಿವನ, ನನ್ನ ಇವತ್ತ ಕೆಡಬೇಕ ನನ್ನ ಫೋನ್? ನಮ್ಮ ಮನೆಯರಿದ್ದಾಗ ಕೆಟ್ಟಿತ್ತಂದ್ರ ನಮ್ಮ ಮನೆಯವರು ಹೊಸ ಫೋನರ ಕೊಡಿಸ್ತಿದ್ರು. ಅಯ್ಯ, ನಾ ಇನ್ನು ಹೆಂಗೆ ಮಾಡ್ಲೆ ಯವ್ವ? ನಮ್ಮ ಮನೆಯವ್ರು ಕೂಡ ಮಾತಾಡೋದು ಹೆಂಗ? <laughs> ನನಗೆ ಎಮ್ಮೆ ಅಂತೀಯಲ್ಲ ನೀನು? ಹ್ಞೂ ನೋಡಿ ಈಗ ಹೆಂಗೈತಿ ಬಡ್ತಾ. ನನಗೆ ನಿದ್ದೆ ಹತ್ತೈತಿ ಅಂತ ಹೇಳಿ ಮಾಡ್ಯಾಳ ಇವಳು. ಇನ್ನು ಮುಂದೈತಿ ಇದು, ಸುಮ್ಮನೆ ಒಂದು ಹೆಜ್ಜೆ ಮುಂದೈತಿ ಇನ್ನು. ಈಗ ಬರೀ ಮಂಗಳಾರತಿ ಚಲೋ ಆಗೈತಿ, ಇನ್ನು ಮುಂದೈತಿ ದೊಡ್ಡ ಆಟ. ಹಿಚ್ಕೊಂತ ಕುಂದ್ರಿ, ಎಷ್ಟೊತ್ತನ ಹಿಚ್ಕೊಂತ ಕುಂದಿರ್ತಿ. ಆ ಬೋನು ಕೈಕೊಂಡಂಗಿಲ್ಲ, ಕಮಕು ಇಲ್ಲ, ಕುಂಕು ಇಲ್ಲ. ಇನ್ನೈತಿ ಅಸ್ಲಿ ಅತ್ತ ಆಟ. ನಿಮ್ಮಪ್ಪ ನಿಮ್ಮವನ ಮುಂದೂ ನೀನು ಮಿಸ್ಗಿರಬಾರ್ದು. ನೀ ಏನಾರು ಹೇಳಕ್ ಹೋದ್ರು ನಿಮ್ಮಪ್ಪ ನಿಮ್ಮವನ ನಿನಗೆ ಚೀತು ಅಂತ ಉಗಿದಿರ್ಬೇಕು, ಹಂಗತಿ ಮಾಡ್ತೀನಿ. ನೀನ ನಿಮ್ಮಪ್ಪ ನಿಮ್ಮವನ ಕಡೆ ರೊಕ್ಕ ಇಸ್ಕೊಂಡ್ ಬಂದಿರ್ಬೇಕು, ಹಂಗತಿ ಮಾಡ್ತೀನಿ. ನಾನು ಮಾತಾಡಿ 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 ಕೆಟ್ಟಕ್ಕೆಗೀನಿ. ಆಡದೆ ಮಾಡುವವನು ಸರ್ವೋತ್ತಮ ಅಂತ. ನೀನು ಹ್ಯಾಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಗೊತ್ತೈತಿ, ನಿಮ್ಮಪ್ಪ ನಿಮ್ಮವನ ಕಡೆ ಹ್ಯಾಂಗೆ ರೊಕ್ಕ ಇಸ್ಕೋಬೇಕು ಅನ್ನೋದು ಗೊತ್ತೈತಿ. ಅಮ್ಮ ಮನಿ ಎಲ್ಲ ಹುಡ್ಕ್ಯಾಡಿದೆ, ನೀವು ಇಲ್ಲದಿರಿ, ಚಾ ತಗೋರಿ. ಇನ್ನೇನು ಅನಿಲ ಯಾನ ಮನಿ ತಂಡೈತೆ ಯವ್ವ. ಹಾ ಜುನು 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 ಅಂತತಿ. ಅದಕ್ಕೆ ಒಂದಿಟ್ಟು ಎಳೆ ಬಿಸಿಲಿಗೆ ಹಾ ಬಂದ್ ಕುಂತ್ ನೋಡು. ನಸಿನ್ಯಾಗ ತಂಡ ಅನ್ಸಂಗಿಲ್ಲ ತಂಗಿ, ಒಂದ್ ತಟು ಏಳು ಸುಮಾರ, ಆರರಿಂದ ಏಳು ಸುಮಾರು ಆ ನಮೂನಿ ತಂಡಿ ಬಿಡ್ತತಿವ. ಈಗ ಅಂಕ್ರು ಹಾಸಿಗ್ಯಾಗ ಇಂದ ಹೇಳಾಕನ ಒಲ್ಲೆ ಅನಸ್ತತಿ ಜಲಮ. ಆ ನಮೂನಿ ತಂಡಿ ಐತಿವ ಯವ್ವ. ಹೌದ್ರಿ ಅಮ್ಮ, ಮಕ ತಕ್ಕೋಬೇಕಂದ್ರೆ ಯವ್ವ ಆ ನಮೂನಿ ಥಂಡಿ ಬೇಡವ ಯವ್ವ. ಆ ಇದ್ರ ಬರುಪ್ ನೀರಾಗಿರ್ತಾವ. ಇಂಥ ತಂಡ್ಯಾಗ ಲಗುನ ಎದ್ದು ಹೆಂಗೆ ದಗದ ಮಾಡ್ತೀನವ ನೀನು? ಅಮ್ಮ ನನಗೆ ಮೊದ್ಲೇಕಿದ್ದನು ಎದ್ದು ಎದ್ದು ರೂಢ ಐತ್ರಿ. ನನಗೆ ಭಾಳ ತನ ಮಕ್ಕೊಂಡ್ರೆ ಅದು ಒಂಥರ ಅನಿಸ್ತತಿ. ನಶಿನ್ಯಾಗ ಎದ್ರ ಒಂದಿಟ್ಟು ನನಗೆ ಹುರುಪಿರ್ತತಿ, ಒಂದೀಟು ತಡ ಎದ್ನಿ ಅಂದ್ರೆ ಮುಗಿದು ಹೋತು, ಒಂಥರ ಅವತ್ತಿನ ದಿನ ಹೆಂಗೋ ಅನಿಸ್ಬಿಡ್ತತ್ರಿ. ಅದೆಲ್ಲ ನಶಿನಾಗ ಇರುವುದು ಭಾಳ ಚಲೋ, ಆರೋಗ್ಯಕ್ಕೂ ಒಳ್ಳೇದು ತಂಗಿ ಅದು. ಮೊದ್ಲೇಕೆಲ್ಲ ಹೇಳ್ತಿದ್ನವ, ಈಗ ನೀಗಂಗಿಲ್ಲ. ಥಂಡಿಗೆ ಮೈ ತಡೆಯವಲ್ದು, ಥಂಡಿಗೆ ಮೈ ಎಲ್ಲ ಬಿರುತು ಬಿಟ್ಟತಿ ನೋಡಿಲ್ಲಿ, ತುಟಿ ಎಲ್ಲ ಒಡೆದು ರಾಮ ರಗತಾಗ್ಯಾವ. ರಾತ್ರಿ ಅಸ್ಲಿನ ಹಚ್ಕೊಂಡ್ ಮಕ್ಕೋಬೇಕ್ರಿ, ಅಂದ್ರೆ ತುಟಿ ಅದು ಒಡೆಯಂಗಿಲ್ಲ, ಮೈಕೈ ಒಡೆಯಂಗಿಲ್ಲ. ತಾರವ ಮಾತಾಡ್ಕೊಂತ ಹಂಗ ಕುಂತ್ವಿ, ಮತ್ತು ಚಾರ್ ಹೋಗುತ್ತೆ. ಈ ಚಾದಾಗ ಏನು ಗಮ್ಮತ್ತೈತೆ ದೇವ್ರಿಗೆ ಗೊತ್ತು. ಚಾ ಕುಡೋದ್ರಿಂದ ಹುರುಪಾಗೋದು ಡಾಕ್ಟ್ರ್ ಎಲ್ಲ ಹೇಳ್ತಾರ, ಚಾ ಕುಡಿಬಾರ್ದು ಅಂತಂತಾರವ. ಆದ್ರೆ ನಮಗೆ ಚಾ ಕುಡಿಲಿಕ್ಕಂದ್ರೆ ದಿನ ಬೆಳಗ ಆಗಂಗಿಲ್ಲ. ವಯಸ್ಸಾಗಿಂದ ಚಾ ಕುಡಿಬಾರ್ದಂತಾರ, ನಮಗೆ ಬರೋಬ್ಬರಿ ಅನ್ಸಂಗಿಲ್ಲವ. ನನಗೆ ಚಾ ಇರ್ಬೇಕು. ಅತಿ ಆದ್ರೆ ಅಮೃತನ ವಿಷಾಮ ಡಾಕ್ಟ್ರ್ ಹೇಳ್ದಂಗೆ ಕೇಳ್ಬೇಕು. ದಿನಕ್ಕೆ ಒಂದ್ಸತಿ ಅಂದ್ರೆ ಪರವಾಗಿಲ್ಲ, ಹೊಳಮಳ ಹೊಳಮಳ ಕುಡಿಬಾರ್ದ್ರಿ ಚಾನ. ಇನ್ನಾದಷ್ಟು ಕಡಿಮೆ ಮಾಡ್ತೀನಿ. ಹ್ಞೂ ಅವರಿಬ್ರು ಎದ್ರನ? ಹ್ಞೂ ರೀ, ಎದ್ದು ವಾಕಿಂಗ್ ಅದು ಹೋದ್ರು. ಲಕ್ಷ್ಮಣರು ಸರು ಜಳಕ ಮಾಡಕತ್ತಾರ, ಅದಕ್ಕೆ ನಾಷ್ಟ ಮಾಡಕತ್ತಿದ್ದೀನಿ ರೀ. ನಮ್ಮ ಮಲ್ಲಪ್ಪನ ಲಗುನ ಹೇಳ್ತಾನವ ಯವ್ವ, ಅವಂಗ ಮೊದ್ಲಿದ್ದನು ರೂಢ ಐತಿ. ಹಾಂ ಏನವ ಯವ್ವ, ಅವಂದು ಒಂದು ಲಗ್ನ ಮಾಡ್ಬೇಕಂತೀನಿ, ಒಟ್ಟ ಹೆಣ್ಣ ಮೇಳ ಆಗವಲ್ಲು. ನೋಡೋಣ ಎಂದೆಂದ ಅವಂದು ಹಣಿ ಅಕ್ಕಿ ಕೂಡಿ ಬರ್ತತೋ ಏನು ಕತಿನೋ. ನಶಿನಾಗ ಎದ್ದು ದೇವ್ರ ಪೂಜೆ ಮಾಡೋದು ಅಭ್ಯಾಸ ಭಾಳ ಐತಿ, ಹೆಣ್ಮಕ್ಳು ಮಾಡಕ್ಕಿಲ್ಲ, ಹಂಗತಿ ಮಾಡ್ತಾನವ ಆ ಪೂಜೆನ. ಹೌದ್ರಿ ಅಮ್ಮ, ದಿನ ಅವರ ದೀಪ ಹಚ್ತಾರ. ನಾನು ನೋಡ್ತೀನಲ್ಲ ಪೂಜೆ ಪುನಸ್ಕಾರ ಭಾಳ ಐತಿ ಸರ್ ಹತ್ರ. ಅಷ್ಟಕ್ಕೆ ಏನು ಮಾಡಕತ್ತಿ? ಲಕ್ಷ್ಮಣ್ ಅವರು ಇದನ್ನ ಪುರಿ ಮಾಡು ಅಂತಂದ್ರೆ ಅದಕ್ಕೆ ಪುರಿ ಮಾಡಕತ್ತೀನಿ ರೀ.
ಗುಡ್ ಮಾರ್ನಿಂಗ್ ಸಕ್ಕು ಡಾರ್ಲಿಂಗ್.
ಹ್ಞೂ ಗುಡ್ ಮಾರ್ನಿಂಗ್ ಅಪ್ಪ. ವಾಕಿಂಗ್ ಹೋಗಿ ಬಂದ್ಯಪ್ಪ? ನಿಮ್ಮ ಅಣ್ಣನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಿಲ್ಲ, ಒಂದಿಟ್ಟು ಹೊಟ್ಟೆ ಕಡಿಮೆ ಆಕಿತ್ತು ನಿಮ್ಮ ಅಣ್ಣಂದು.
ಅದು ನಮ್ಮ ಅಣ್ಣಗೆ ಬಂದು ಬಳುವಳಿ, ನಮ್ಮ ಅಣ್ಣನ ಹೊಟ್ಟಿ ಎಂದೂ ಕರಗಂಗಿಲ್ಲ. ಸಿಸ್ಟರ್, ನಾ ಮಾಡಿದ ಟಿಫನ್ ರೆಡಿ ಮಾಡ್ರಿ ಹೋದಿಲ್ಲ?
ಹ್ಞೂ ರೀ.
ಓ, ನೀವು ರೀ ಅಂತೇಳಿ ಒಟ್ಟ ಕರಿಬೇಡ್ರಿ. ನನಗೆ ಪ್ರೀತಿಯಿಂದ ಲಕ್ಕಿ ಅಂತ ಕರೀರಿ. ಈ ರೀ ಅದೆಲ್ಲ ನನಗೆ ಇಷ್ಟ ಆಗಂಗಿಲ್ಲ. ನಾನು ನಿಮಗೆ ಬಾಯ್ ತುಂಬ ಅಕ್ಕ ಅಂತೀನಿ ಅಂದ್ರೆ ನೀವು ನನಗೆ ಲಕ್ಕಿ ಅಂತ ಕರೀರಿ.
ಎಂಥ ಚಂದ ಲಕ್ಷ್ಮಣ್ ಅಂತ ಹೆಸರು ಇಟ್ಟಾರ, ಅದನ್ನ ಹೋಗಿ ಲಕ್ಕಿ ಅಂತ ಮಾಡ್ಕೊಂಡಾನ.
ನೀರು ಕಾದ ಹೋದಿಲ್ಲ ಸಿಸ್ಟರ್, ಜಳಕಕ್ಕೆ ಹೋಗ್ತೀನಿ ಸದ್ಯಕ್ಕೆ. ವಾ, ಇವತ್ತೊಂದು ದೊಡ್ಡ ಕೆಲಸ ಐತಿ, ಆ ಕೆಲಸ ಮುಗಿಸ್ಬೇಕು.
ಆಯ್ತು, ನೀವು ತಯಾರಾರಿ, ನಾನು ಬಡ ಬಡ ತಯಾರು ರೆಡಿ ಮಾಡ್ತೀನಿ ನಾಷ್ಟನ. ಅಂತಾಗ ನನ್ನ ಕೆಲಸ ಏನಾಯ್ತು?
ಏನೋ ಒಂದು ಐತಪ್ಪ, ಅದೆಲ್ಲ ಹೇಳ್ಬೇಕಂತ ಏನಿಲ್ಲ ಸಕ್ಕು.
ಫೋಟೋ ತೆಗ್ದೇನಿ ಅಂತಂದ. ಹೆಂಗಾರ ಮಾಡಿ ಆ ಫೋಟೋ ನೋಡ್ಬೇಕಿತ್ತಲ್ಲ, ಹೆಂಗೆ ಬಂದಾವೇನು ಫೋಟೋ ಅವು, ಹೆಂಗೆ ಕೇಳೋದು ಇವನ್ನ?
Good morning bro.
ಶುಭೋದಯ. ಅಂದಂಗೆ ನಿನ್ನ ಫೋನ್ ಕೊಡಲಿ ಒಂದಿಟ.
ಎದಕ್ಕೆ?
ಏ ಹಂಗೆ ಸುಮ್ಮ ಬೇಕಾಗಿತ್ತು, ಕೊಡಲಿ ಇಲ್ಲಿ.
ಹಾಂ ಹಾಂ, ನನಗೆ ಗೊತ್ತಾತು ಗೊತ್ತಾತು ಗೊತ್ತಾತು. ಹಾಂ, ನೀನೇ ನಾ ಫೋಟೋ ತೆಗ್ದೀನಂತ ಇನ್ನೆಲ್ಲ ಅವ್ನು ನೋಡಕನ.
ಏ ಹಾಗೇನಿಲ್ಲಪ್ಪ, ಹಂಗೆ ನಂದು ಸ್ಮಾರ್ಟ್ ಫೋನ್ ಇಲ್ಲಲ್ಲ, ಅದಕ್ಕೆ ಏನೋ ಒಂದು ನೋಡ್ಬೇಕಿತ್ತಳ, ಅದು ಸಾಲಿದು ಒಂದು ಇದನ್ನು ತಗೋಬೇಕಿತ್ತ ಅದಕ್ಕೆ.
ಏನ್ ನಾನು ನಿನಗೆ ನಿಟ್ ಫೋಟೋಗ ಸುಳ್ಳು ಹೇಳಾಕು ಬರಂಗಿಲ್ಲಪ್ಪ. ಹ್ಞೂ, ನಿನಗೆ ಫೋಟೋ ನೋಡ್ಬೇಕು ಹೌದಿಲ್ಲ? ಪಾರ್ವತಿಯವರು ನೀವು ಇದ್ದಿದ್ದು ತಡಿ ತೆಗೆದು ತೋರಿಸ್ತೀನಿ. ಒಂದು ಫೋಟೋ ಅಂಕರು ಭಾರಿ ಮಸ್ತ್ ಬಂದತಿ ಅನ್ನ.
ಏನು ಫೋಟೋ ಫೋಟೋ ಅನ್ನಕತ್ತಿರಲ್ಲ, ನನಗಡೆ ತೋರಿಸ್ರಿ. ಮೊನ್ನೆ ನೀಲ ಒಂದು ಅದೇ ನಿಶ್ಚಿತಾರ್ಥ ನನ್ಗಡೆ ತೋರಿಸ್ರಿ ಹುಡುಗರು.
ಅತ್ತಿ ಕೇಳಾಕತ್ತಾಳ, ತೋರಿಸ್ಲ್ಯಾ? ಈ ಫೋಟೋ ಚಂದ ಭಾಳ ಬಂದತಿ.
ಏ ಸುಮ್ಮಿರ್ಲಿ.
ಇಲ್ಲ, ತೋರಿಸ್ತೀನಿ ತಡಿ.
ಏ ನಾ ಹೇಳ್ದಷ್ಟು ಕೇಳ್ಬೇಕಷ್ಟ.
ಕಸ್ಕೊಂಡ್ಬಿಟ್ಟು ನೋಡು, ತೋರಿಸ್ತೀನಿ ಅಂತಿ.
ಫೋಟೋ ತೋರ್ಸ ಅಂದ್ರ ಹಂಗ್ಯಾಕ್ ಮಾಡ್ತೀರಿ ಅಪ್ಪ?
ಯತಿ ಇದು ಬೇರೆ ಆಳ, ಅದು ನಮ್ಮ ಸಾಲಿದು ಒಂದು ಫೋಟೋ ತೆಗೆದಿದ್ನ, ಅದು ಅದ್ರದ್ದು ಅಂದ್ರೆ ಅದನ್ನು ನಾವು ಇದಕ್ಕೆ ಕಳಿಸ್ಬೇಕಿತ್ತ ಡಿ ಸಿ ಆಫೀಸಿಗೆ, ಅದಕ್ಕೆ ಎತ್ತಿದು.
ಕಳ್ಳ, ಆ ಮನಸ್ನ್ಯಾಗ ಮಂಡಕ್ಕಿ ತಿಂತಾನ ನಮ್ಮಣ್ಣ.
ಎಷ್ಟು ಚಂದ ಬಂದೈತಿ ಇದು ಫೋಟೋ.
ಎನ್ನ ಈ ಭಾಳ ಚಂದ ಬಂದತ್ತಲ್ಲ ಫೋಟೋ ಇದು.
ಏಯ್ ಇದನ್ನು ಡಿಲೀಟ್ ಮಾಡ್ತೀನಿ ತಡ್ಲಿ, ಏನು ಏನಿಲ್ಲ.
ಅಲ್ಲ ಬ್ರೋ, ಏನೂ ಇಲ್ಲಂತಿ, ಆದ್ರೆ ಫೋಟೋ ನೋಡೋಣ ನಿನ್ನ ಮುಖಚರ್ಯನ ಬದಲಾತ.
ಏನು ಗುಸು ಗುಸು ಪಿಸು ಕುಸು ಪಿಸು ಅಂತ ಅಡ್ಡು ಆ ತಳಕ್ ಹಾವಿನ ಗತಿ ಮಾತಾಡ್ಕೊಂತ ಕುಂತಾವ. ಆ ಫೋನ್ ಏನ್ ಫೋಟೋ ತೋರ್ಸಂದ್ರ ತೋರ್ಸಕ ನಾಯಕಂತ.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ. ನಡಿಲಿ ನಡಿಲಿ, ಪಾಪ ನಮ್ಮ ಅಣ್ಣನ ಜೀವನದಾಗ ಒಂದು ಒಳ್ಳೆ ಕಾಲ ಬರಾಕತ್ತೈತಿ. ಆದ್ರೆ ಹಿಂಗೆ ಬಿಟ್ನಿ ಅಂದ್ರೆ ಇದು ಮತ್ತ ಅರ್ಧಕ್ಕಾಗುತ್ತೆ. ಇದು ಇದು ಮುಂದೆ ದಂಡಿ ಮಟ್ಟ ಒಯ್ಯಂಗಿಲ್ಲ ಇವ ನಮ್ಮಣ್ಣ. ಮನಸ್ನ್ಯಾಗ ಗಪ್ನ ಇಟ್ಕೊಂಡು ಕುಂದಿರ್ತಾನೆ. ಹೆಂಗಾರ ಮಾಡಿ ಇದನ್ನು ದಂಡಿ ಹಚ್ಬೇಕು, ನಾನು ಸೇತುವೆ ಆಗ್ಬೇಕು. ನಂದು ಅಲ್ಲಿ ಒಂದು ಕೆಲಸ ಐತಿ. ರೇಣುಕಾ ಅದಳಲ್ಲ, ಆಕಿಗೆ ನಾ ಕಾಳು ಹಾಕಿನಿ, ನಮ್ಮ ಅಣ್ಣ ಅವ್ರ ಅಕ್ಕ ಕಾಳು ಹಾಕೋಲ್ಲ ನಾಕ paaru ಅವರಿಗೆ.